ನಮಸ್ಕಾರ ಸ್ನೇಹಿತರೆ, VVSN Academy, the School of Arts and Science, mission with a vision. ವಿಷಯ ಪರಿಸರ ವಿಜ್ಞಾನ, ಹವಾಮಾನ ಬದಲಾವಣೆ, ಜಾಗತಿಕ ತಾಪಮಾನ ಏರಿಕೆ. Veerabhadraiah demaiah ಇವರಿಂದ ಒಂದು ಕಿರು ವೈಜ್ಞಾನಿಕ ಚಿಂತನೆ ಕೇಳಿ. ಹಸಿರುಮನೆ ಗ್ರೀನ್ ಹೌಸ್ ಅನಿಲಗಳು ಯಾವುವು? ಹಸಿರು ಮನೆಯಲ್ಲಿರ್ತಕ್ಕಂಥ ಅನಿಲಗಳು ನೀರಿನ ಆವಿ, carbon dioxide, methane, nitrous oxide, ozone ಇನ್ನು ಮುಂತಾದ ಅನೇಕ ಅನಿಲಗಳು ಹಸಿರು ಮನೆಯ ಅನಿಲಗಳಲ್ಲಿ ಇರುವು. ಆದ್ದರಿಂದ ಸ್ನೇಹಿತರೆ, ಈಗ ನೀವು ಹಸಿರು ಮನೆ ಅನಿಲವು ಯಾವ ರೀತಿ ಭೂಮಿಯನ್ನು ಮತ್ತು ಭೂಮಿಯ ಮಂಡಲವನ್ನು, ಭೂಮಂಡಲವನ್ನು ಸೇರಿರುತ್ತೆ. ಈಗ ನೋಡಿ, ಅನಿಲಗಳು ಭೂಮಿಯ ವಾತಾವರಣದಲ್ಲಿನ ಪ್ರಾಥಮಿಕ ಹಸಿರು ಅನಿಲಗಳು ಅಂದರೆ ಅವು ಭೂಮಿಯನ್ನು ಯಾವ ರೀತಿ ಇಟ್ಟಿರುತ್ತವೆ. ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗುವ ಮುಖ್ಯ ಅನಿಲಗಳು ಯಾವುವು? ಕಾರ್ಬನ್ ಡೈಆಕ್ಸೈಡ್ ಯಾವ ರೀತಿ ತನ್ನನ್ನು ತಾನು ಉಪಯೋಗಿಸಿಕೊಳ್ಳುತ್ತದೆ ಎಂಬುದರ ಬಗ್ಗೆ ಒಂದು ಮಾಹಿತಿ. ಹಸಿರು ಮನೆ ಅನಿಲ ಕಾರ್ಬನ್ ಡೈಆಕ್ಸೈಡ್ ಒಂದು ಪ್ರಮುಖ ಹಸಿರು ಅನಿಲವಾಗಿದೆ. ವಾತಾವರಣಕ್ಕೆ ಪ್ರವೇಶಿಸುವ ಬೆಳಕು ಅದನ್ನು ಶಾಖವಾಗಿ ಪರಿವರ್ತಿಸುತ್ತದೆ. ಹೆಚ್ಚಿನ ಪ್ರಮಾಣದ ಇಂಗಾಲದ ಡೈಆಕ್ಸೈಡ್ ವಾತಾವರಣವನ್ನು ಸಾಂದ್ರಗೊಳಿಸುತ್ತದೆ ಮತ್ತು ಹೊರಬರದಂತೆ ಮಾಡುತ್ತದೆ. ಇಂಗಾಲದ ಡೈಆಕ್ಸೈಡ್ ಒಂದು ಅನಿಲವಾಗಿದ್ದು ಅದು ಜಾಗತಿಕ ತಾಪಮಾನ ಏರಿಕೆಗೆ ಹೆಚ್ಚು ಕಾರಣವಾಗಿದೆ. 1800 ಕೈಗಾರಿಕಾ ಕ್ರಾಂತಿಯ ನಂತರ ನಮ್ಮ ವಾತಾವರಣದಲ್ಲಿನ ಇಂಗಾಲದ ಡೈಆಕ್ಸೈಡ್ ಪ್ರಮಾಣವು 40ರಷ್ಟು ಏರಿಕೆಯಾಗಿದೆ. ಸ್ನೇಹಿತರೆ, ಸ್ವಭಾವತಃ ಹೀರಿಕೊಳ್ಳುವ ಶತಮಾನಗಳಾದ್ಯಂತ ಇಂಗಾಲದ ಡೈಆಕ್ಸೈಡ್ ಸಮತೋಲನದಲ್ಲಿದೆ. ಈಗ ಪ್ರಕೃತಿಯಿಂದ ಹೀರಿಕೊಳ್ಳುವುದಕ್ಕಿಂತ ಹೆಚ್ಚಿನ ಇಂಗಾಲದ ಡೈಆಕ್ಸೈಡ್ ಉತ್ಪತ್ತಿಯಾಗುತ್ತಿದೆ. ಸ್ನೇಹಿತರೆ, ಈ ಒಂದು ಕೈಗಾರೀಕರಣದಿಂದ ಅನೇಕ ರೀತಿಯ ಅನಿಲಗಳು ಕಾರ್ಬನ್ ಡೈಆಕ್ಸೈಡ್ ಜೊತೆ ಜೊತೆಯಲ್ಲೇ ಉತ್ಪಾದಿಸುತ್ತವೆ ಮತ್ತು ವಾಯುಮಂಡಲವನ್ನು ಸೇರುತ್ತವೆ. ಸ್ನೇಹಿತರೆ, ಹಸಿರು ಮನೆ ಅನಿಲವು ಉಷ್ಣವು ಅತಿಗೆಂಪು ವ್ಯಾಪ್ತಿಯಲ್ಲಿ ವಿಕಿರಣ ಶಕ್ತಿಯನ್ನು ಹೀರಿಕೊಳ್ಳುವ ಮತ್ತು ಹೊರಸೂಸುವ ಅನಿಲವಾಗಿದೆ. ಹಸಿರು ಮನೆ ಅನಿಲಗಳು ಗ್ರಹಗಳ ಮೇಲೆ ಹಸಿರು ಮನೆ ಪ್ರಮಾಣವನ್ನು ಉಂಟು ಮಾಡುತ್ತವೆ. ಭೂಮಿಯ ವಾತಾವರಣದಲ್ಲಿನ ಪ್ರಾಥಮಿಕ ಹಸಿರು ಮನೆ ಅನಿಲಗಳು ನೀರಿನ ಆವಿ, ಇಂಗಾಲದ dioxide, methane, nitrous oxide, ozone.
ಭೂಮಿಯ ಹಸಿರುಮನೆಯ ಅನಿಲಗಳು ವಾತಾವರಣದಲ್ಲಿ ಶಾಖವನ್ನು ಬಲೆಗೆ ಬೀಳಿಸುತ್ತವೆ ಮತ್ತು ಗ್ರಹವನ್ನು ಬೆಚ್ಚಗಿರಿಸುತ್ತವೆ. ಹಸಿರುಮನೆ ಪರಿಣಾಮಕ್ಕೆ ಕಾರಣವಾಗಿರುವ ಮುಖ್ಯ ಅನಿಲಗಳು ನಾನು ಮತ್ತೆ ಹೇಳುವ ಅವಶ್ಯಕತೆ ಇಲ್ಲ. ಮತ್ತೊಮ್ಮೆ ಇಂಗಾಲದ ಡೈಆಕ್ಸೈಡ್, ಮೀಥೇನ್, ನೈಟ್ರಸ್ ಆಕ್ಸೈಡ್ ಮತ್ತು ನೀರಿನ ಆವಿ ಇವೆಲ್ಲವೂ ನೈಸರ್ಗಿಕವಾಗಿ ಸಂಭವಿಸುತ್ತದೆ ಸ್ನೇಹಿತರೆ. ಮತ್ತು ಫ್ಲೋರಿನೇಟೆಡ್ ಅನಿಲಗಳು, ಅವು ಸಂಶ್ಲೇಷಿತ ಹಸಿರು ಅನಿಲಗಳು ವಿಭಿನ್ನ ರಾಸಾಯನಿಕ ಗುಣಲಕ್ಷಣಗಳನ್ನು ಹೊಂದಿವೆ ಮತ್ತು ವಾತಾವರಣದಿಂದ ಕಾಲಾಂತರದಲ್ಲಿ ವಿಭಿನ್ನ ಪ್ರಕ್ರಿಯೆಗಳಿಂದ ತೆಗೆದುಹಾಕಲ್ಪಡುತ್ತವೆ ಕೂಡ. ಉದಾಹರಣೆಗೆ ಕಾರ್ಬನ್ ಡೈಆಕ್ಸೈಡ್ ಸಸ್ಯಗಳು ಮತ್ತು ಮಣ್ಣು ಮತ್ತು ಸಾಗರದಂತಹ ಇಂಗಾಲದ ಸಿಂಕ್ಗಳಿಂದ ಹೀರಲ್ಪಡುತ್ತವೆ. ಫ್ಲೋರಿನೇಟೆಡ್ ಅನಿಲಗಳು ದೂರದ ಮೇಲ್ಭಾಗದ ವಾತಾವರಣದಲ್ಲಿ ಸೂರ್ಯನ ಬೆಳಕಿನಿಂದ ಮಾತ್ರ ನಾಶವಾಗುತ್ತವೆ. ಸ್ನೇಹಿತರೆ, ಜಾಗತಿಕ ಇಂಗಾಲದ ಚಕ್ರ ಸಂಖ್ಯೆಗಳು ಗಿಗಾಟನ್ಗಳಲ್ಲಿ ಇರ್ತಕ್ಕಂತಹ ಸಂಕೇತಗಳು ಇಂಗಾಲದ ಡೈಆಕ್ಸೈಡ್ ಹರಿವನ್ನು ಪ್ರತಿನಿಧಿಸುತ್ತವೆ. ಫಾಸಿಲ್ ಫ್ಯೂಯಲ್ ಬರ್ನಿಂಗ್ನಲ್ಲಿ 29 ಗಿಗಾಟನ್ ಮತ್ತು ಅರಣ್ಯಗಳ ಮುಖಾಂತರ ಆ ಭೂಮಿಯ ಮೇಲಿನ ಅರಣ್ಯಗಳಿಂದ ಸುಮಾರು ಇಂಗಾಲದ ಡೈಆಕ್ಸೈಡ್ನ ಹರಿವನ್ನು ಪ್ರತಿನಿಧಿಸುತ್ತದೆ 431 ಗಿಗಾಟನ್ ಮತ್ತು 450 ಗಿಗಾಟನ್, 332 ಗಿಗಾಟನ್ ಉತ್ಪತ್ತಿಯಾಗುತ್ತದೆ ಸಾಗರ ಸಂಪದಗಳಿಂದ, ಸಾಗರಗಳಿಂದ, ನೀರಿನಿಂದ. ಸ್ನೇಹಿತರೆ, ಈ ಒಂದು ಹಸಿರು ಮನೆಯ ಅನಿಲ ಅತ್ಯಂತ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಕೇಳುವುದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಗಳಲ್ಲಿ.